ಎಲ್ಲೋದ್ರು ನಮ್ಮ ಮನೆಯವರು ಹಸುಗಳನ್ನೆಲ್ಲ ಇಷ್ಟೊತ್ತಿಗೆ ಕೊಟ್ಟಿಗೆಗೆ ಕಟ್ಟಾಕಿ ಬರ್ಬೇಕಾಗಿತ್ತಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಇನ್ನು ಹೊಡ್ಕೊಂಡ್ ಬಂದಿಲ್ವಾ ಅಥವಾ ಹಸುಗಳನ್ನ ಹೊಡ್ಕೊಂಡ್ ಬರ್ಬೇಕಾಗಿತ್ತಲ್ಲ? ನೀರ್ ಕುಡಿಸ್ಬೇಕು, ಅದಕ್ಕೆ ಬಕೆಟಲ್ಲಿ ನೀರ್ ಇಟ್ಕೊಂಡು ಕಾಯ್ತಾ ಇದ್ದೀನಿ. ಬಂದ ತಕ್ಷಣ ನೀರ್ ಇಡೋಣ ಎಲ್ಲ ಹಸುಗಳಿಗೂ ಅಂತಾನ. ಇವ್ರಿನ್ನ ಬರ್ಲಿಲ್ವಲ್ಲ? ಹಸುಗಳು ಹೊಡ್ಕೊಂಡ್ ಬಂದ್ರಾ?
ಹ್ಞೂ ನಂದಿನಿ, ಹೊಡ್ಕೊಂಬಂದೆ. ಹಾಂ, ಇವತ್ತು ಸ್ವಲ್ಪ ಮೇಯ್ಸ್ಕೊಂಡು ಬರುವಷ್ಟರಲ್ಲಿ ತಡ ಆಯಿತು. ಹ್ಞೂ, ಎಲ್ಲನ ಹ್ಞೂ ಚೆನ್ನಾಗಿ ಮೇಯ್ದಿದ್ದಾವೆ, ನೀರು ಕುಡಿಸ್ಬೇಕು.
ಹೌದಾ? ಬಿಸಿಲಲ್ಲಿ ಹಸುಗಳು ನೋಡ್ಕೊಂಬಂದು ಸುಸ್ತಾಗಿದ್ದೀರಾ, ನೀವು ಹೋಗಿ ರೆಸ್ಟ್ ತಗೊಳ್ಳಿ, ನಾನು ಹೋಗಿ ಎಲ್ಲಕ್ಕೂ ನೀರಿಟ್ಟು ಬರ್ತೀನಿ. ಹೋಗಿ ಬಂದು ನಿಮಗೆ ಹಾಲು ಕಾಯಿಸ್ಕೊಡ್ತೀನಿ, ಇಲ್ಲ ಟೀನಾದ್ರೂ ಮಾಡ್ಕೊಡ್ತೀನಿ. ಹೋಗಿ ನೀವು ಮಲ್ಕೊಂಡಿರಿ, ನಾನು ಎಲ್ಲಕ್ಕೂ ನೀರಿಟ್ಟು ಬರ್ತೀನಿ.
ಅಯ್ಯೋ ಪರವಾಗಿಲ್ಲ ಬಿಡು ನಂದಿನಿ, ನೀರ ನಾನು ಇಡ್ತೀನಿ ಬಾ, ಇಬ್ರು ಹೋಗ್ಬಿಟ್ಟು ನೀರಿಟ್ಟು ಬರೋಣ. ಏನು ಸುಸ್ತಾಗಿಲ್ಲ, ಪರವಾಗಿಲ್ಲ ಬಿಡು. ನೀನೊಬ್ಳೆ ಎಲ್ಲಿ ತಗೊಂಡೋಗ್ತೀಯ ನೀರೆಲ್ಲನ ತಂದು? ಒಂದು ಒಂದು ಐದಾರು ಬಿನ್ಗೆ ಬೇಕು ಅವಳಿಗೆ. ಐದಾರು ಬಿನ್ಗೆ ಏನು, ಒಂದು ಏಳೆಂಟು ಬಿನ್ಗೆನೇ ಬೇಕು. ಒಬ್ಬ ಒಂದೊಂದು ಹಸುಗಳು ಎರಡೆರಡು ಬಿನ್ಗೆ ನೀರು ಕುಡಿತವೆ. ಹಾಂ, ಎಲ್ಲ ತಂದು ಅಷ್ಟರಲ್ಲಿ ನಿನಗೂ ಸಾಕಾಗುತ್ತೆ. ಬಾ, ನಾನು ಬರ್ತೀನಿ.
ಅಯ್ಯೋ ಪರವಾಗಿಲ್ಲ ರೀ, ನಾನೆಲ್ಲ ಹಸುಗಳಿಗೆ ನೀರು ಇಡ್ತೀನಿ. ನೀವು ಒಬ್ರೇನೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹಸುಗಳು ಮೇಯ್ಸಕ್ ಹೋಗಿದ್ದೀರಾ, ಸುಸ್ತಾಗಿ ಬಂದಿದ್ದೀರಾ ಈಗ. ಅದು ಅಲ್ದೇನೆ ಹಾ ನನಗೆ ಗೊತ್ತಿದೆ ಹಸುಗಳು ಎಷ್ಟು ಕಾಟ ಕೊಟ್ಟಿರ್ತಾವೆ, ಅತ್ಲಾಗ ಇತ್ಲಾಗ ಹೋಗ್ತಾನ ಅಂತಾನೆ. ಹಾ ನಾನೆಲ್ಲ ಹೋಗಿ ನೀರಿಡ್ತೀನಿ, ನೀವು ಹೋಗಿ ರೆಸ್ಟ್ ತಗೊಳ್ಳಿ.
ಸರಿ ಆಯ್ತು ನಂದಿನಿ. ಹಾಂ, ನನ್ನ ಮೇಲೆ ಎಷ್ಟೊಂದು ಇಷ್ಟ ಅಲ್ವಾ ನಿನಗೆ? ಹಾಂ
ಮತ್ತೆ ನೀವು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತಾ ಇರ್ಬೇಕಾದ್ರೆ ನಾನು ಇಷ್ಟು ಮಾಡದೇ ಇದ್ರೆ ಹೆಂಗ್ ಹೇಳ್ರಿ? ಹಾ ಪಾಪ ನೀವು ಸುಸ್ತಾಗಿ ಬಂದಿದ್ದೀರಾ ಅಂತದ್ರಲ್ಲಿ ನಿಮ್ಮ ಹತ್ರನೇ ಮತ್ತೆ ಕೆಲಸ ಮಾಡ್ಸಕ್ಕಾಗತ್ತಾ? ನಾನು ಬೆಳಗ್ಗೆಯಿಂದ ಮನೆ ಹತ್ರನೇ ಇದ್ನಲ್ಲ, ನಾನೆಲ್ಲಾನ ನೀರಿಟ್ಟು ಬರ್ತೀನಿ, ನೀವು ಹೋಗಿ ರೆಸ್ಟ್ ಮಾಡಿ.
ಸರಿ ಆಯ್ತು ನಂದಿನಿ, ಹೋಗಿ ಮನೆ ಕಂಡಿರ್ತೀನಿ, ನೀನು ನೀರಿಟ್ಟು ಬೇಗ ಬಾ.
ಬಿಂಗೆನು ಇಲ್ಲೇ ಐತೆ, ಬಿಂಗೆನು ತಗೊಂಡೋಗಿ ಬೇಗ ಬೇಗ ನೀರು ಕುಡಿಸ್ಬಿಟ್ಟು ಬಂದು ನಮ್ಮ ಮನೆಯವ್ರಿಗೆ ಹಾಲು ಕಾಯಿಸ್ಕೊಡ್ಬೇಕು. ಪಾಪ ಅವ್ರೊಬ್ರೇನೆ ಸುಸ್ತಾಗಿ ಬಂದಿದ್ದಾರೆ ಬಿಸಿಲಲ್ಲಿ ಹಸುಗಳು ಮೇಯಿಸ್ಕೊಂಡು. ಹ್ಮ್ ಕುಡೀರಿ. ಕೂ ಕೂ <laughs> ನಮ್ಮ ಮನೆಯವ್ರು ಹಿಂಗೆ ಅನ್ನೋದು ನೀರು ಕುಡಿಬೇಕಾದ್ರೆ ಕೂ ಕೂ ಅಂತಾರೆ. ಓ ಗಂಗಾ, ಗಂಗಾ ಯಾಕೋ ಈ ಕಡೆ ಬರ್ತಾ ಇದ್ದಾಳೆ? ಗಂಗಾ ಬಾ ಗಂಗಾ, ಏನು ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟೆ? ನಮ್ಮ ಹಸುಗಳು ನೋಡ್ಕೊಂಡು ಹೋಗೋಣ ಅಂತ ಬಂದ್ಯಾ? ಅಯ್ಯೋ ನಿಮ್ಮ ಹಸುಗಳು ನೋಡಿ ನನಗೇನಾಗ್ಬೇಕಾಗಿತ್ತು ನಂದಿನಿ, ನಾನು ನಮ್ಮ ಅಮ್ಮನ ಮನೆ ಹತ್ರ ಹೋಗೋಣ ಅಂತಾನ ಹೋಗ್ತಿದ್ದೆ, ಇಲ್ಲಿ ನೀನ್ ಕಂಡಲ್ಲ, ಅದಕ್ಕೆ ಏನ್ ಮಾಡ್ತಿದ್ಯಾ ನೋಡೋಣ ಅಂತ ಈ ಕಡೆ ಬಂದೆ ಅಷ್ಟೇನೆ. ಹಾ ಏನ್ ಸಮಾಚಾರ, ಏನ್ ಕೆಲಸ ಮಾಡ್ತಾ ಇದ್ಯಾ? ಅಯ್ಯೋ ಕಾಣಿಸ್ತಾ ಇಲ್ವಾ ಗಂಗಾ, ಹಸುಗಳಿಗೆಲ್ಲರಿಗೂ ನೀರ್ ಕುಡಿಸ್ತಾ ಇದ್ದೀನಿ. ಹಾ ಹ್ಮ್ ನಮ್ಗೆ ಇದೆಲ್ಲ ಗೊತ್ತಿಲ್ಲಮ್ಮ, ನೀನಂದ್ರೆ ಹಸ ಮೇಸಳಲ್ವಾ, ನಿನ್ಗೆಲ್ಲ ಗೊತ್ತಿರುತ್ತೆ ಹಸುಗಳಿಗೆ ನೀರ್ ಕುಡ್ಸೋದು, ಹುಲ್ಲಾಕೋದು, ಸಗಣಿ ಬಾಸೋದು ಎಲ್ಲನ. ಹಾ ಅಯ್ಯೋ ಪಾಪ ಅನ್ಸುತ್ತೆ ಕಣೆ ನಂದಿನಿ, ನೀನ್ ನೋಡ್ತಾ ಇದ್ರೆ. ಹಾ ಪಾಪ ಅನ್ಸುತ್ತಾ? ಯಾಕೆ, ನನ್ಗೇನಾಗಿದೆ, ಚೆನ್ನಾಗೇ ಇದ್ದೀನಲ್ಲ ಕೆಲಸ ಮಾಡ್ಕೊಂಡು. ಪಾಪ ಅನ್ನಕ್ಕೆ ನಾನೇನೇನಾದ್ರೂ ಕಾಯಿಲೆ ಗಿಲೆ ಬಂದು ಹಾಸಿಗೆ ಹಿಡಿದು ಮಲ್ಕೊಂಡಿದ್ದೀನ ಪಾಪ ಅಂತ ಹೇಳ್ತಾ ಇದೀಯಾ? ಹಾ ಅಲ್ಲ, ನಿನ್ಗಿಂತನ ಹಾಸಿಗೆಲ್ಲಿರೋರು ಎಷ್ಟೋ ವಾಸಿ, ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ನೋಡ್ಕೊಳಕ್ಕಾದ್ರೂ ಇರ್ತಾರೆ. ಆದ್ರೆ ನಿನ್ಗೆ ಯಾರಿದ್ದಾರೆ? ನಿನ್ ಗಂಡ, ಅವನಿಗೆ ಒಂದು ಎಸ್ ಎಲ್ ಸಿ ಓದಿದ್ದಾನೇನೋ ಅಷ್ಟೇ, ಆದ್ರೆ ಬುದ್ಧಿ ಕಡಿಮೆ. ನೀನು ಅವನ ಜೊತೆ ಸೀಮೆ ಹಸುಗಳನ್ನ ಕಾಯ್ಕೊಂಡು, ಇವಕ್ ನೀರಿಕ್ಕೊಂಡು, ಹುಲ್ಲಾಕೊಂಡು, ಸಗಣಿ ಬಾಚ್ಕೊಂಡು, ಅಯ್ಯಪ್ಪ ನೆನೆಸ್ಕೊಂಡ್ರೆ ನಿನ್ಗೆ ನಗು ಬರುತ್ತೆ, ಒಂಥರ ಬೇಜಾರು ಆಗುತ್ತೆ, ನಿನ್ಗೆ ಇಂಥ ಪರಿಸ್ಥಿತಿ ಬಂತಲ್ಲ ಅಂತಾನ. ಹಾ ನಾನ್ ನೋಡು ಬಡವ್ರ ಮನೇಲಿ ಹುಟ್ಟಿ ಆ ತರ ಏನು ಕೆಲಸ ಮಾಡಿಲ್ಲ, ಆದ್ರೂ ಚೆನ್ನಾಗಿ ಓದ್ದೆ, ನಿಮ್ಮ ಅಣ್ಣನ ಲವ್ ಮಾಡ್ದೆ, ಮನೆಯಲ್ಲೂ ಕೂಡ ನಾ ಇಬ್ರು ಒಪ್ಪಿಸ್ದೆ. ಯಾಕಂದ್ರೆ ನಾವಿಬ್ರು ಈಕ್ವಲ್ ಆಗಿ ಓದಿದೀವಿ. ಅದಕ್ಕೆ ನಿಮ್ಮ ಮನೆಯಲ್ಲೂ ನಿಮ್ಮ ಅಪ್ಪ ಅಮ್ಮ ನಮ್ಮ ಅಪ್ಪ ಅಮ್ಮ ಒಪ್ಪಿ ಮದ್ವೆ ಮಾಡಿದ್ರು. ನೀನು ನಂತರನೇ ಯಾರಾದ್ರೂ ನಿನಗೆ ಈಕ್ವಲ್ ಆಗಿರುವಂತ ಹುಡುಗನ್ನೇ ಲವ್ ಮಾಡಿದ್ರೆ ನಿಮ್ಮ ಅಪ್ಪ ಅಮ್ಮನೂ ಇಷ್ಟಪಟ್ಟು ಮದ್ವೆ ಮಾಡಿರೋರು. ಆದ್ರೆ ನೀನು ಹೋಗಿ ಹೋಗಿ ಆ ಸಿದ್ದನ್ನ ಲವ್ ಮಾಡ್ದೆ, ಅದಕ್ಕೆ ನಿಮ್ಮ ಅಪ್ಪ ಅಮ್ಮಗೆ ಇಷ್ಟ ಆಗ್ಲಿಲ್ಲ, ಅವರು ನಿಮ್ಮ ಮದ್ವೆ ಮಾಡ್ಲಿಲ್ಲ. ಅದಕ್ಕೆ ನೀನ್ ಇವಾಗ ಅವನ ಜೊತೆ ಅಸಮೇಸ್ಕೊಂಡಿದ್ದೀಯ. ಹಾ, ತವ್ರ ಮನೆ ಋಣನೂ ಇಲ್ಲ ನಿನಗೆ. ನನಗ್ ನೋಡು, ಲವ್ ಮಾಡಿ ಮದ್ವೆ ಆದ್ರೂ ನನ್ನ ತವ್ರ ಮನೆ ಗಂಡನ ಮನೆ ಎರಡ್ ಕಡೆನೂ ಚೆನ್ನಾಗೇ ಇದ್ದೀನಿ. ಹ್ಮ್ ಏನ್ ಗಂಗಾ ಈ ತರ ಮಾತಾಡ್ತಾ ಇದೀಯಾ? ಹಾ, ಅಲ್ಲ ನಗ್ತಾ ಇದೀಯಾ? ನನ್ಗೆ ಏನಾಗಿದೆ ನಗು ಅಂತದ್ದು? ಹಾ, ನಾನು ಇಂಥ ಗಂಡನೇ ಬೇಕು ನನಗೆ. ಓದಿರೋ ಗಂಡ ಆಗ್ಲಿ ಅಥವಾ ದೊಡ್ಡ ಬಂಗ್ಲೆ ಆಸ್ತಿ ಕಾರು ಇಟ್ಕೊಂಡಿರೋ ಗಂಡ ಬೇಕಾಗಿರ್ಲಿಲ್ಲ ನನಗೆ. ನನ್ನ ಮನ್ಸಾರೇನೆ ಇಷ್ಟಪಡುವಂತ ಹುಡುಗ ಬೇಕಾಗಿತ್ತು, ಅದು ನನ್ನ ಗಂಡನಲ್ಲಿದೆ. ಅದಕ್ಕೆ ನಾನು ಇಷ್ಟಪಟ್ಟು ಮದುವೆ ಆಗಿದ್ದು. ನಿನಗೆ ನಮ್ಮಣ್ಣ ಇಷ್ಟ ಆಗಿದ್ದಾನೆ. ಯಾರ್ಯಾರಿಗೆ ಏನು ಯಾರ್ಯಾರು ಇಷ್ಟ ಆಗ್ತಾರೋ ಅವ್ರ ಜೊತೆ ಇರ್ತಾರೆ ಬಿಡು. ನೀನ್ ಯಾಕೆ ಅದಕ್ಕೆ ಯಾಕೆ ಹಂಗೆ ಅಯ್ಯೋ ಪಾಪ ಅನ್ನೋ ತರ ಮಾತಾಡ್ತಾ ಇದ್ಯಾ? ನನಗೆ ಏನೂ ಆಗಿಲ್ಲ, ನನ್ ಗಂಡ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದಾರೆ. ಹಾ, ಅಲ್ಲ ತವ್ರ ಮನೆ ಋಣ ಇಲ್ದಿದ್ರೆ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆನೂ ಐತೆ. ಹಾ ಹ್ಮ್ ಸಿಗುತ್ತೆ ಸಿಗುತ್ತೆ. <laughs> ಅಲ್ಲ, ನಿಮ್ ದೊಡ್ಡಣ್ಣಗಂತೂ ನಿನ್ ಕಂಡ್ರೇನೆ ಆಗಲ್ಲ. ಏನೋ ನಿಮ್ ಚಿಕ್ಕಣ್ಣ ನನ್ ಗಂಡ ಒಂದ್ ಸ್ವಲ್ಪ ಇಷ್ಟಪಡ್ತಾರೆ ನಿನ್ನ. ಹಾ, ಹಂಗೇನೆ ನಿಮ್ಮ ದೊಡ್ಡದ್ಕೆ ಕವಿತಾ, ಹಾ, ಅವಳೊಂದ್ ಸ್ವಲ್ಪ ನಿನ್ನ ಇಷ್ಟಪಡ್ತಾಳೆ ಅಷ್ಟೇನೆ. ಯಾಕಂದ್ರೆ ಅವಳುನು ಏನು ಜಾಸ್ತಿ ಓದಿಲ್ವಲ್ಲ, ಅದಕ್ಕೇನೆ. ಹಾ, ನೀನು ಅಂದ್ರೆ ಅವ್ರಿಗೆ ಇಷ್ಟ. ಅದ್ ಬಿಟ್ರೆ ಇನ್ಯಾರಿಗೂ ನಿನ್ ಕಂಡ್ರೆ ಇಷ್ಟನೇ ಇಲ್ಲ. ನಿಮ್ಮ ಅಪ್ಪ ಅಮ್ಮಂಗೆ ಯಾರಿಗೂ ಇಷ್ಟ ಇಲ್ಲ. ನಿನಗೆ ನಿನಗೂ ಇಷ್ಟ ಇಲ್ವಾ ನಾನು ತವ್ರ ಮನೆಗೆ ಬರೋದು? ಅಯ್ಯೋ, ನನಗೆ ಯಾಕೆ ಇಷ್ಟ ಇಲ್ಲ ನಂದಿನಿ, ಬರ್ಬೇಕು ನೀನು ತವ್ರ ಮನೆಗೆ. ಆದ್ರೆ ಏನ್ ಮಾಡೋದು, ಯಾರು ಒಪ್ಪಲ್ವಲ್ಲ, ಅದಕ್ಕೆ ತುಂಬಾ ಬೇಜಾರಾಗ್ತೈತೆ ನಿನ್ ಸ ನಿನ್ನ ಪರಿಸ್ಥಿತಿ ನೆನೆಸ್ಕೊಂಡ್ರೆ. ಹಾ ಸರಿ, ನೀರಿಕ್ತಾ ಇದೆಯೇನೋ ದನಗಳಿಗೆ? ನೀರಿಕ್ಕು ಪಾಪ, ಅವು ಹುಲ್ ಮೇಯ್ಕೊಂಬಂದು ಪಾಪ ಹೊಟ್ಟೆ ಹಸ್ಕೊಂಡಿರ್ಬೇಕೇನೋ, ಬಾಯಾರಿಕೆ ಆಗಿರುತ್ತೆ, ನೀರಿಕ್ಕು. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ? ಅದೇನೋ ಹೇಳ್ತಾರಲ್ಲ, ಯೋಗಿ ಪಡೆದಿದ್ ಯೋಗಿಗೆ, ಬೋಗಿ ಪಡೆದಿದ್ ಬೋಗಿಗೆ ಅಂತಾನ. ಹಂಗೆ ನನ್ನ ಅದೃಷ್ಟ ಚೆನ್ನಾಗಿತ್ತು, ನಾನು ನಿಂತವ್ರ ಮನೇಲಿ ಸುಖವಾಗಿದ್ದೀನಿ. ನೀನು ಆ ಮನೆ ಬಿಟ್ಟು ಇಲ್ಲಿ ಅನ್ಭವಿಸ್ತಾ ಇದೀಯ ಕಷ್ಟನ. ಹ್ಮ್, ಪಾಪ ಪಾಪ ನಂದಿನಿ, ಅಯ್ಯೋ ಅನ್ಸುತ್ತೆ. ಅಲ್ಲ, ಈ ಗಂಗಾ ಮದ್ವೆಗೂ ಮುಂಚೆಲೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು, ಈಗ ನೋಡಿದ್ರೆ ಏನಿದು ಶ್ರೀಮಂತಿಗೆ ಬಂದ ತಕ್ಷಣ ಹಿಂಗೆ ಎಲ್ರೂ ಕೀಳಾಗಿ ನೋಡ್ತಾ ಇದ್ದಾಳಲ್ಲ. ಹಾ, ಈ ತರ ಬದಲಾಗ್ತಾಳೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಇವರೆಲ್ರಿಗೂ ನಾನು ಯಾಕೆ ಸಿದ್ದು ಅವ್ರನ್ನ ಮದುವೆ ಆದೆ ಅಂತ ಪ್ರೂವ್ ಮಾಡೋ ಟೈಮು ನನಗೂ ಬಂದೇ ಬರುತ್ತೆ. ಅವಾಗ ಎಲ್ರೂ ಒಪ್ಕೋಬೇಕು, ನಂದಿನಿ ಡಿಸಿಷನ್ನು ಸರಿಯಾಗಿ ಮಾ ಐತೆ ಅಂತ. ನಮ್ಮಪ್ಪ ಅಮ್ಮ ನಮ್ಮಣ್ಣ ಗಂಗಾ ಎಲ್ಲರೂ ಒಪ್ಕೊಂಬ್ಲೇಬೇಕು. ಆ ಥರ ಬದುಕಿ ತೋರಿಸ್ತೀವಿ, ನೋಡ್ತಾ ಇರ್ರಿ ನಾನು ನನ್ನ ಗಂಡನು. Wow, super Nandini, super. ಅತ್ಗೆ ನೀವ್ ಯಾವಾಗ ಬಂದ್ರಿ? ಹಾ, ನೀನು ಏನೋ ಬದುಕ್ ತೋರಿಸ್ತೀವಿ ಅಂತ ಹೇಳಿ ಹೇಳ್ತಿದ್ದಲ್ಲ, ಅವಾಗ್ಲೇ ಬಂದೆ ನಂದಿನಿ. ಏನಾಯ್ತು, ಏನಂದ್ಲು ಗಂಗಾ? ಅಲ್ಲ ಅತ್ಗೆ, ಈ ಗಂಗಾ ಮದ್ವೆಗೂ ಮುಂಚೆಲೆ ಎಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು, ಆದ್ರೆ ಏನಿದು ಇದ್ಕಿದ್ದಂಗೆನೆ ಈ ತರ ಮಾತಾಡ್ತಾ ಇದ್ದಾಳಲ್ಲ, ಈ ತರ ಬದಲಾಗಿದ್ದಾಳಲ್ಲ, ಏನ್ ಕಾರಣ ಅತ್ಗೆ? ಅದೇ ಓದಿದಾಳಲ್ಲ ನನಗಿನ್ನ ಜಾಸ್ತಿನಾ? ಅದು ಅಲ್ಲದೆ ನಿಮ್ಮ ಅಮ್ಮ ಬೇರೆ ಓದಿದಾಳೆ ಓದಿದಾಳೆ ನನ್ನ ಸೊಸೆ ಅಂತ ಹೇಳಿ ಎಲ್ಲರ ಹತ್ರ ಹೇಳ್ಕೊಂಬರ್ತಾರೆ. ಕೆಲ್ಸಕ್ಕೆ ಬೇರೆ ಕಳ್ಸಿದ್ರು, ಒಂದ್ ಹದಿನೈದು ದಿವಸ ಓದ್ಲು, ಆಮೇಲೆ ಸುಮ್ನಾದ್ಲು. ಅತ್ತೆ ಗೊತ್ತಾದ್ಮೇಲೆ ಸುಮ್ನ ಬಿಡ್ಸಿದ್ರು. ಈಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಏನೂ ಇಲ್ಲ.
ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ ನನ್ನ ಜೊತೆಗೆ, ಅದಕ್ಕೆ ಈ ತರ ಎಲ್ಲನ ಒಂದ್ ಸ್ವಲ್ಪ ಕೊಬ್ಬು ತೋರಿಸ್ತಾಳೆ. ಹಾ, ಅವಳಿಗೆ ಹುಟ್ದಾಗಿಂದ ನಾನು ಹೆಂಗಿದ್ದೆ, ನಾನಿವಾಗ ಮನೆ ಸಾವುಕಾರ ಮನೆ ಸೊಸೆಯಾಗಿ ಹೋಗಿದ್ದೀನಲ್ಲ, ನಾನು ಯಾವ ತರ ನಡ್ಕೋಬೇಕು ಅಂತನ ಎಲ್ಲ ಮರ್ತಿದ್ದಾಳೆ ಅನ್ಸುತ್ತೆ. ಹಾ, ಹೋಗ್ಲಿ ಬಿಡಿ ಅತ್ತಿಗೆ. ಹಾ, ಅವಳಿಗೂ ಒಂದಲ್ಲ ಒಂದ್ ದಿವಸ ಬುದ್ಧಿ ಬಂದೇ ಬರುತ್ತೆ. ಹಾ, ಅಲ್ಲ, ನಾನು ತುಂಬಾ ಒಳ್ಳೆಯವಳು ಗಂಗಾ, ನಮ್ಮ ಮನೆಗೆ ತಕ್ಕನಾದ ಸೊಸೆ, ನಮ್ಮ ಅಣ್ಣನಿಗೆ ತಕ್ಕನಾದ ಹೆಂಡತಿ ಆಗಿರ್ತಾಳೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಈ ತರ ಅಹಂಕಾರ ತುಂಬ್ಕೊಂತಾಳೆ ಅಂತ ಹೇಳಿ ಅಂದ್ಕೊಂಡಿರ್ಲಿಲ್ಲ ಅತ್ತಿಗೆ. ಹಾ, ಹೋಗ್ಲಿ ಬಿಡು ನಂದಿನಿ, ಸಂಕ್ರಾಂತಿ ಹಬ್ಬ ಎಲ್ಲ ಚೆನ್ನಾಗ್ ಮಾಡಿದ್ಯಾ? ಹಾ, ಹ್ಞೂ ಅದಕ್ಕೆ ಚೆನ್ನಾಗೇನೋ ಮಾಡ್ದೆ. ಹಾ ಹಾ, ನಿಮ್ಮನೆಗೂ ಬರ್ಬೇಕು, ಎಳ್ಳು ಬೆಲ್ಲ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಅಪ್ಪ ಅಮ್ಮ ಏನಂತಾರೋ ಏನೋ ಅಂತನ ಬರ್ಲಿಲ್ಲ. ಹಂಗೂ ನಮ್ಮ ಅತ್ತೆ ತವ್ರ ಮನೆಗೆ ಹೋಗಿ ಕೊಟ್ಬಾ ನೋಡೋಣ ಹಂಗೆ ಹಿಂಗೆ ಅಂತಂದ್ರು, ಕೊಟ್ಟು ಬರ್ತೀನಿ ಅಂತ ಹೇಳಿದ್ದೆ. ಆದ್ರೆ ಆಮೇಲೆ ಯಾಕೋ ಸುಮ್ಮನಾದೆ. ಸುಮ್ಮನೆ ಯಾಕೆ ಹಬ್ಬದ ದಿವಸ ಆಮೇಲೆ ಬರೋದು, ನಿಮ್ಮ ನಿಮ್ಮ ಮನೇಲಿ ಜಲ ಜಗಳ ಗಿಗಳ ಆಗೋದು, ನಮ್ಮಿಂದ ಯಾಕೆ ಮನಸ್ತಾಪ, ಹಬ್ಬ ಚೆನ್ನಾಗಿ ಮಾಡ್ಲಿ ಬಿಡು ನೀವೆಲ್ರು ಅಂತ ಹೇಳಿ ಬರ್ಲಿಲ್ಲ. ಹ್ಮ್, ಎಲ್ಲ ಚೆನ್ನಾಗಾಯ್ತಾ ಹಬ್ಬ? ಗಂಗಾ ಏನೋ ತವ್ರ ಮನೆಗೆ ಹೋಗ್ತಾ ಇದೀನಿ ಅಂತ ಹೇಳಿ ಹೋಗ್ತಿದ್ಲು ಅವ್ರ ಅಮ್ಮನ ಮನೆಗೆ. ಹಾ ಹ್ಮ್, ಇದ್ದೂರಾಗೆ ಐತಲ್ವ ತವ್ರ ಮನೆ, ಅದಕ್ಕೆ ದಿನಕ್ಕೊಂದ್ಸಲಿನಾದ್ರೂ ನಮ್ಮನ ಮನೆಗೆ ಹೋಗ್ತೀನಿ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾಳೆ. ಹಾ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ಅವಳು ಎಲ್ಲೋ ಒಂದೊಂದ್ ಕೆಲಸ ಮಾಡ್ತಾಳೆ ಅಷ್ಟೇನೆ. ಹೆಂಗೋ ಮಾಡ್ಕೊಂಡು ಹೋಗ್ಲಿ ಬಿಡು. ಹಾ, ಮನೆ ಕೆಲಸ ಮಾಡೋದು ತುಂಬಾ ಈಸಿ, ಅದಕ್ಕೇನ್ ಕಷ್ಟ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ನಾನು ಒಂದ್ ವಾರ ಊರಿಗೆ ಹೋಗಿದ್ನಲ್ಲ ಒಂದ್ ಹತ್ತು ದಿವಸ, ಅವಾಗ ಅವಳಿಗೆ ಚೆನ್ನಾಗಿ ಗೊತ್ತಾಗಿದೆ ಮನೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತನ. ನಿಮ್ಮ ಅಮ್ಮನಿಗೂ ಗೊತ್ತಾಗಿದೆ, ಅದಕ್ಕೆ ಈಗ ಏನು ಅನ್ನಲ್ಲ ನನ್ನ. ಹೌದಾ, ಅಣ್ಣ ಹೇಗ್ ನೋಡ್ಕಂತಾನೆ ಅತ್ಗೆ? ಈಗ ನಿಮ್ಮನ್ನ ಚೆನ್ನಾಗಿ ನೋಡ್ಕಂತಾನೆ ಅನ್ಸುತ್ತೆ ಅಲ್ವಾ? ಅಯ್ಯೋ, ಅದನ್ನ ಯಾಕೆ ಹೇಳ್ತೀಯ ಬಿಡು ನಂದಿನಿ, ನಿಮ್ಮ ಅಣ್ಣಂಗೆ ಅದ್ ಯಾವಾಗ ನನ್ ಮೇಲೆ ಪ್ರೀತಿ ಬರುತ್ತೋ ಏನೋ ಗೊತ್ತಿಲ್ಲ. ಹ್ಮ್, ಹೆಂಗೋ ಹಂಗಿದ್ದೀನಿ ಬಿಡು, ಪರವಾಗಿಲ್ಲ. ಹ್ಮ್, ಅಯ್ಯೋ, ಅಣ್ಣನೂ ನಿಮ್ಮನ್ನ ತುಂಬಾ ಇಷ್ಟಪಡ್ತಾನೆ ಅತ್ಗೆ, ಏನ್ ಮಾಡ್ತೀರಾ, ಅವನಿಗೊಂದ್ ಸ್ವಲ್ಪ ಆ ಸಿಟ್ಟು ಜಾಸ್ತಿ, ಜಲ್ದಿ ಸಿಟ್ಟು ಮಾಡ್ಕೊಂತಾನೆ, ಪ್ರೀತಿ ಇದ್ರೂ ತೋರ್ಸ್ಕೊಂಬಲ್ಲ ಅಷ್ಟೇನೆ. ಹಾ ಸರಿ ಅತ್ಗೆ, ನಾನು ಹಸುಗಳಿಗೆ ನೀರಿಕ್ಬೇಕು, ನಡೀರಿ ಮನೆ ಹತ್ರ, ಟೀ ಮಾಡ್ತೀನಿ ಕುಡ್ದು ಹೋಗಿವ್ರಂತೆ. ನಮ್ಮ ಮನೆಯವರು ಈಗಿನ ಹಸುಗಳೆಲ್ಲ ಹೊಡ್ಕೊಂಡ್ ಬಂದ್ರು, ಅವ್ರಿಗೆ ಹಾಲು ಕಾಸ್ಕೊಡ್ಬೇಕು, ನಿಮ್ಗೂನು ಸ್ವಲ್ಪ ಟೀ ಮಾಡ್ಕೊಡ್ತೀನಿ, ಕುಡ್ದು ಹೋಗಿವ್ರಂತೆ, ಮನೆ ಹತ್ರ ನಡೀರಿ. ಅಯ್ಯೋ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನೀರ್ ತಂಬ ಹೋಗು. ಸರಿ ಅತ್ಗೆ, ಇಲ್ಲೇ ಇರಿ, ನೀರಿಟ್ಬಿಟ್ಟು ಇಬ್ರು ಹೋಗೋಣ. ದೇವ್ರೇ, ಆದಷ್ಟು ಬೇಗ ನಂದಿನಿ ಅವಳು ಅಂದ್ಕೊಂಡಿದ್ನ ಸಾಧಿಸಿ ಎಲ್ರಿಗೂ ಎಲ್ರೂ ಮೆಚ್ಚೋ ಥರ ಜೀವನ ಮಾಡಂಗೆ ಮಾಡಪ್ಪ ದೇವ್ರೇ. ಹ್ಮ್, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.